ರೀ ಕನ್ಫ್ಯೂಷನ್ ಆಗ್ತದೆ, ಒಂದಕ್ಕೊಂದು ಲಿಂಕೇ ಬರ್ತಾ ಇಲ್ಲ.
ಈಗೇನು ಮಾಡೋದು?
ನೋಡ್ ವಿಕ್ರಮ್, ನೀನು ಅವತ್ತು ಏನೆಲ್ಲ ಆಯ್ತು ಅಂತ ಇನ್ ಡೀಟೇಲ್ ಆಗಿ ನನಗೆ ಹೇಳ್ಬೇಕಷ್ಟೆ. ನೀನು ಯಾವುದೋ ಮದುವೆಗೆ ಹೋಗಿದ್ದೆ ತಾನೆ?
ಹಾಂ,
ಎಷ್ಟೊತ್ತಿಗೆ ಹೋಗಿದೆ?
ಅವತ್ತು ನನ್ನ ಬಾಲನೇ ಡ್ರಾಪ್ ಮಾಡಿದ್ದು. ಏ, ಎಷ್ಟೊತ್ತಿಗೂ?
ಅವತ್ತು ಒಂದು ಆರೂವರೆ ಆಗಿರ್ಬೋದಣ್ಣ.
ಎಷ್ಟೊತ್ತಿದ್ದೆ ಮದುವೆಲಿ?
ಆ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಇದ್ದೆ. ಆಮೇಲೆ ಅಲ್ಲಿ ತುಂಬ ಕ್ರೌಡ್ ಇತ್ತಲ್ವಾ, ನನಗೊಂಥರ ಇರಿಟೇಟ್ ಆಗಕ್ಕೆ ಶುರು ಆಯಿತು.
ಅಲ್ಲಿ ಮದುವೆಲಿ ಯಾರ್ಯಾರು ನೋಡಿದ್ರು ನಿನ್ನ?
ಇಬ್ಬರು ಲೋಕಲ್ ರೌಡಿಗಳು, ಆಮೇಲೆ ಆ, ರಫೀಕ್ ಅಂತ.
ಅದಾದ್ಮೇಲೆ?
ಅದಾದಮೇಲೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.